ಸರ್, ಮನೆಯಲ್ಲೇ ಇದ್ಕೊಂಡವ್ರು ಏನೆಲ್ಲ ತಿಂಗಳಿಗೆ ಒಂದ್ 40,000 ರಿಂದ 50,000 ರೂಪಾಯಿ ಮಾಡ್ಕೋಬಹುದು. ಇದಂತ್ರು ನಿಲ್ಲುವಂತ ಪ್ರಾಡಕ್ಟ್ ಅಲ್ರಿ, ಒಂಥರ ಓಡೋ ಕುದುರೆ ಇದ್ದಂಗ್ರಿ ಇದು. ಈಗ ಹೆಣ್ಮಕ್ಳೆಲ್ಲ ಹೊರಗೆ ಹೋಗ್ತಿರ್ತಾರ, ಗಾರ್ಮೆಂಟ್ಸಿಗೆ ಹೋಗ್ತಿರ್ತಾರ, ಎಲ್ಲೆಲ್ಲೋ ಕೆಲ್ಸಕ್ಕೆ ಹೋಗ್ತಿರ್ತಾರ.
ಓಕೆ, ಹೌದು.
ಮನೆಯೊಳಗೆ ಸ್ವಯಂ ಉದ್ಯೋಗ ಸ್ಟಾರ್ಟ್ ಮಾಡ್ಕೋಬಹುದು. ಇದಕ್ಕೆ 50% ಸಬ್ಸಿಡಿನೂ ಸಿಗ್ತದ. ಒಂದ್ ಮನೆಯಲ್ಲೇ ಸಣ್ಣ ಯೂನಿಟ್ ಮಾಡ್ಕೊಂಡು ಅವ್ರು ಹೊಸದಾಗಿ ಒಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬಹುದು. ಈ ಮಷೀನ್ ಅಲ್ಲಿ ಬಂದ್ಬಿಟ್ಟು ಸರ್, ಇದು ಪಾಪಡ ಅಂತೇವ್ರಿ, ಈ ತರ ಮಾಡ್ಕೋಬಹುದ್ರಿ.
ಓಕೆ,
ಇದು ಆಲೂಗಡ್ಡೆ ಚಿಪ್ಸ್ ರೀ.
ಇದು ಖಾರದಾನಿ ರೀ.
ಬೆಳ್ಳುಳ್ಳಿ ಖಾರ ಅಂತ ರೀ.
ಚಕ್ಲಿ.
ಕೊಡಬಳ್ಗಿ ರೀ, ದಪ್ಪನ್ ಘಾಟೆ ರೀ. ಎಲ್ಲ ಐಟಮ್ ಈ ಮಿಷಿನ್ ಮೇಲೆ ಮಾಡ್ಬೋದು ಸರ್.
ಇರ್ಬೋದು, ಯುವಕರಿಗೆ ಬೆಂಗಳೂರು ಹೋಗುದು, ಮಂಗಳೂರು ಹೋಗುದು, ಅಲ್ಲಿ ಇಲ್ಲೇ ಹೊರಗ್ ದುಡ್ಯಾಕ್ ಹೋಗ್ತಾರ್ರಿ. ಹೊರಗ್ ದುಡ್ಯಾಕ್ ಹೋಗೋ ಬದ್ಲಿ ಇಲ್ಲೇ ಅವ್ರ ಊರೊಳಗ ಒಂದ್ ಸಣ್ಣ ಹಿಂಗ ಯೂನಿಟ್ ಮಾಡ್ಕೊಂಡ್ರ ಬಿಸ್ನೆಸ್ ರನ್ ಮಾಡ್ಕೋಬಹುದು. ರೆಡಿ ಮಾಡಿ ಕಾಸು ಹಿಂಗ್ ಪ್ಯಾಕ್ ಮಾಡಿ ಹಿಂಗ್ ಇಟ್ಕೊಂತಾರ್ರಿ. ಅವ್ರದ್ದು ಹೋಲ್ಸೇಲ್ ಆಗಿ ಕೊಡ್ಲಿ, ಇಲ್ಲ ಅಂದ್ರೆ ಅವರು ಒಂದ್ ಅಂಗಡಿ ಇಟ್ಕೊಂಡಾದ್ರು ಮಾಡ್ಕೊಳ್ಳಿ, ಬಿಸ್ನೆಸ್ ರನ್ ಆಗ್ತದೆ ಸರ್.
ಓಕೆ,
ಹಿಂಗ್ ಹಾಕೊಂಡ್ ಹಿಟ್ ಹಾಕ್ಬೇಕ್ರಿ.
ಹಿಟ್ ಹಾಕೋಬೇಕು ರೆಡಿ ಮಾಡಿ.
ಹಿಟ್ ಹಾಕಿದ್ರಿ ಇಲ್ಲಿ ಬರ್ತೈತ್ರಿ. ಪಾಪಡೆ ಟೈಪ್ ರೀ ಸರ್. ಈಗ ಡೈ ಚೇಂಜ್ ಮಾಡಿದ್ರಿ, ಈ ಟೈಪ್ ಬರ್ತೈತೆ ರೀ ಇದು.
ಎಲ್ಲ 1 year warranty, 1 year service ಇರ್ತದೆ. ಮಷಿನ್ ಎಲ್ಲಿ ಇರ್ತದೋ ಅಲ್ಲೇ ಹೋಗಿ ಸರ್ವಿಸ್ ಕೊಡ್ತೀವಿ.
ಓಕೆ, ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಪ್ರತಿಯೊಬ್ಬರಿಗೂ ಇರುತ್ತೆ, ಹಳ್ಳಿಯಲ್ಲಿ ಆಗಿರ್ಬೋದು, ಸಿಟಿ, ತಾಲೂಕಲ್ಲಿ ಒಂದು ಸ್ವಾವಲಂಬಿ ಉದ್ಯೋಗ ಅಂದ್ರೆ ಗೃಹ ಉದ್ಯೋಗ ಅಂದ್ರೆ ಮನೆಯಲ್ಲೇ ಇದ್ಕೊಂಡೇ ಆ ಬಿಸ್ನೆಸ್ ಮಾಡುವಂತದ್ದು. ಸೊ ನಮ್ ಜೊತೆ ಸರ್ ಇದ್ದಾರೆ. ನಮಸ್ತೆ ಸರ್, ಈಗ ನಿಮ್ಮ ಹತ್ರ ಬಂದಿದೀವಿ, ಖುಷಿ ಅನ್ಸಿತ್ತು.
ನಮಸ್ಕಾರ ಸರ್.
ಸೊ ಪ್ರತಿಯೊಬ್ಬರು ಮಹಿಳೆಯರು ಏನಂತಂದ್ರೆ ಮನೆಯಲ್ಲೇ ಇದ್ಕೊಂಡೆ, ಅವ್ರ ಜಿಲ್ಲೆ, ತಾಲೂಕು, ಹಳ್ಳಿಯಲ್ಲಿ ಇದ್ಕೊಂಡೆ ಏನಂತಂದ್ರೆ ಗೃಹ ಉದ್ಯೋಗಿ ಬಿಸ್ನೆಸ್ ಮಾಡ್ಕೋಬಹುದು. ಯಾವ ತರ ಸರ್ ಮಷಿನ್ ಬಗ್ಗೆ ನಿಮ್ ಬಗ್ಗೆ ತಿಳಿಸ್ಕೊಡಿ.
ಸರ್, ನಮ್ಮ ಹೆಸರು ಶೇಖಪ್ಪ ಅಂತ ಹೇಳ್ರಿ.
ಓಕೆ
ನಮ್ದು ಹುಬ್ಳಿಯಿಂದ ತರಾಳ್ರಿ.
ಓಕೆ
ಈ ಮೆಷಿನ್ ಬಂದು ಮೆಷಿನ್ ಅಲ್ಲಿ ತಯಾರು ಮಾಡಿದಂತ ರೀ ಐಟಮ್ ರೀ.
ಓಕೆ, ಈ ಮಷಿನ್ ಅಲ್ಲೇ?
ಈ ಮೆಷಿನ್ ಅಲ್ಲೇ ತಯಾರು ಮಾಡಿದಂತ ಐಟಮ್ ರೀ.
ಓಕೆ
ಇದು ಪಾಪಡೆ ರೀ.
ಓಕೆ
ಇದು ಆಲೂಗಡ್ಡೆ ಚಿಪ್ಸ್ ರೀ.
ಓಕೆ
ಇದು ಖಾರದಾಣಿ ರೀ.
ಓಕೆ,
ಇದು ಬೆಳ್ಳುಳ್ಳಿ ಖಾರ ಅಂತ ರೀ.
ಬೆಳ್ಳುಳ್ಳಿ ಖಾರ, ಓಕೆ, ಚಕ್ಲಿ.
ಇದು ಚಕ್ಲಿ ರೀ. ಇದು ಜಿನಗ್ ಸೇವ್ ರೀ.
ಓ, ಈ ತರನ ಬರುತ್ತಾ ಇಲ್ಲ?
ಹೌದ್ರಿ, ಈ ಸರ ತರನ ಬರ್ತೈತ್ರಿ.
ಓಕೆ, ನೆಕ್ಸ್ಟ್ ಯಾವ ತರ ಸರ್ ಮತ್ತೆ?
ಸರ್, ಇದು ಕೊಡಬಳ್ಗಿ ರೀ.
ಕೋಡ್ಬಳೆ. ಓಕೆ, ದಪ್ಪನ್ ಸರ್.
ಇದು ದಪ್ಪನ್ ಘಾಟೆ ರೀ.
ಈ ಮಷೀನ್ ಅಲ್ಲಿ ಇದನ್ನ ಮಾಡ್ಬೋದು ಎಲ್ಲ?
ದಪ್ಪನ್ ಘಾಟೆ ರೀ. ಹಾ, ಎಲ್ಲ ಮಾಡ್ಬೋದ್ರಿ.
ಓಕೆ, ಈ ತರ ಚಕ್ಲಿ ಮಾಡ್ಬೋದು.
ಆಮೇಲೆ ಇಲ್ಲಿ ಚಕ್ಲಿ ಬರ್ತೈತ್ರಿ. ಚಕ್ಲಿನೂ ಮಾಡ್ಬೋದು ಸರ್.
ಓಕೆ, ಇಷ್ಟೆಲ್ಲ ಐಟಮ್ ಎಲ್ಲ ಮಷೀನ್ ಅಲ್ಲಿ ಮಾಡ್ಕೋಬಹುದು.
ಇಷ್ಟೆಲ್ಲ ಐಟಮ್ ಈ ಮಿಷಿನ್ ಮೇಲೆ ಮಾಡ್ಬೋದು ಸರ್.
ಓಕೆ, ಅಂದ್ರೆ ಮಹಿಳೆಯರು ಮನೆಯಲ್ಲೇ ಮಾಡ್ಕೊಂಡು ಸೊ ಆರಾಮಾಗಿ ಮಾರಾಟ ಮಾಡ್ಬೋದಲ್ವಾ?
ಮನೆಯಲ್ಲೇ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು ಸರ್.
ಓಕೆ ಸರ್, ಈಗ ಇಷ್ಟೆಲ್ಲ ಮಷೀನ್ ಅಲ್ಲಿ ಮತ್ತು ಮ್ಯಾನುವಲ್ ಆಗಿ ಮಾಡ್ಕೋಬಹುದು ಅಂತ ಹೇಳಿದ್ರೆ, ಸೊ ಯಾವ ತರ ಸರ್ ಮಾರ್ಕೆಟಿಂಗ್ ಎಲ್ಲ ನಡೀತಾ ಅಂತೀರ ಇವೆಲ್ಲ?
ಹ್ಞೂ ಸರ್, ನಡಿತೈತಿ ಸರ್. ಇದೇನಂದ್ರೆ ನಿಂದಿರುವಂತ ವಸ್ತು ಅಲ್ರಿ ಇದು.
ಓಕೆ ಓಕೆ, ತಿನ್ನುವಂಥದ್ದಲ್ವಾ ಫುಡ್?
ಕಂಟಿನ್ಯೂ ಹೋಗ್ತಾ ಇರ್ತೈತ್ರಿ. ತಿನ್ನುವ ಐಟಮ್ ರೀ, ಫುಡ್ ಐಟಮ್ ರೀ.
ಓಕೆ, ಯಾವಾಗ್ಲೂ ರನ್ನಿಂಗ್ ಇರುವಂತದ್ದು ಇದು ಮಾರ್ಕೆಟಿಂಗ್ ಅಲ್ಲಿ.
ರನ್ನಿಂಗ್. ಹೌದ್ರಿ.
ಓಕೆ ಓಕೆ ಸರ್, ಈಗ ಮಷೀನ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್ ನೀವು ತಗೊಂಡು ಎಷ್ಟು ವರ್ಷ ಆಯ್ತು ಇದನ್ನ?
ಇದು 2 ವರ್ಷ ಆತ್ರಿ ತಗೊಂಡ, ಏನ್ ಇದು ಇಲ್ರಿ.
ಓಕೆ ಸರ್, 2 ವರ್ಷ ಆಯ್ತು.
2 ವರ್ಷ ಐತ್ರಿ.
ಓಕೆ, ಎಲ್ಲ ಕರೆಂಟ್ ಮೇಲೆ ರನ್ ಆಗುತ್ತೆ
ಕರೆಂಟ್ ಮೇಲೆ ರನ್ನಿಂಗ್ ಆಗ್ತೈತ್ರಿ.
ಸರ್. ಏನ್ ಪ್ರಾಬ್ಲಮ್ ಏನ್ ಬಂದಿಲ್ಲ ಮಷಿನ್?
ಏನ್ ಬಂದಿಲ್ಲ ಸರ್.
ಓಕೆ, ಚೆನ್ನಾಗಿ ನಡೀತಾ ಇದೆ ಸರ್.
ಚೆನ್ನಾಗ್ ನಡೀತದೆ.
ಇದರಲ್ಲಿ ಎಲ್ಲ ಹಾಕಿ ತೋರಿಸ್ತಾರೆ ನೀವೇನಾದ್ರೂ ಯಾವ ತರ ಬರುತ್ತೆ ಅಂತ?
ಹೌದ್ರಿ, ಹಾಕಿ ತೋರಿಸ್ತಾರೆ ಸರ್. ಇದು ಚಾಲು ಮಾಡಿದ್ದು
ಸಿಂಪಲ್ ಇಷ್ಟೇ.
ಸಿಂಪಲ್ ಇಷ್ಟೇ ರೀ.
ಓಕೆ,
ಇದ ಹಿಂಗ್ ಹಾಕೊಂಡ್ ಹಿಟ್ ಹಾಕ್ಬೇಕ್ರಿ.
ಹಿಟ್ ಹಾಕೋಬೇಕು ರೆಡಿ ಮಾಡಿ.
ಹಿಟ್ ಹಾಕಿದ್ರಿ ಇಲ್ಲಿ ಬರ್ತೈತ್ರಿ.
ಓ ಈ ತರ ಬರುತ್ತೆ.
ಮಿಷಿನ್ ರೀ ಬರ್ತೈತ್ರಿ.
ಓ ವೀಕ್ಷಕರು ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ.
ಸಿಂಪಲ್ ಸರ್, ಅಂದ್ರೆ ಇಷ್ಟೇ ಇಷ್ಟು ಹಾಕೊಳ್ಳೋದು ಬರೋದು ಅಲ್ವಾ?
ಹಾ, ಇಷ್ಟೇ ಬರೋದ್ರಿ.
ಎಷ್ಟು ನೀಟಾಗಿ ಬರ್ತಾ ಇದೆ.
ಇಲ್ಲಿ ನೋಡ್ರಿ, ಸೇವ್ ಸೇವ್, ಹಾ, ಸೇವ್ ಬರ್ತದ್ರಿ.
ಓಕೆ, ಶೇವಾಯು.
ನೆಕ್ಸ್ಟ್ ಇದು ಡೈ ಚೇಂಜ್ ಮಾಡಿದ್ರಿ.
ಓಕೆ, ಈ ಡೈಯಲ್ಲಿ ಈ ತರ ಬರುತ್ತೆ.
ಈ ಡೈ ಇಲ್ಲಿ ಈ ಡೈ ಹಾಕಿದಲ್ಲಿ ಈ ಇದು ನಮೂನಿ ಬರ್ತದ್ರಿ.
ಓಕೆ, ಮತ್ತೆ ಚೇಂಜ್ ಮಾಡ್ಕೊಂಡ್ರಿ.
ಈಗ ಬೇರೆ ಡೈ ಚೇಂಜ್ ಮಾಡ್ಕೊಂಡಿದ್ರಿ.
ಓಕೆ,
ಈಗ ಜಸ್ಟ್ ಜಂಪಲ್ನಾಗ ಆನ್ ಮಾಡೋದು, ಹಾಕುದ್ರಿ.
ಜಸ್ಟ್ ಸಿಂಪಲ್ ಆಗಿ ಆನ್ ಮಾಡೋದು ಹಾಕ್ಬಿಡೋದು. ಓಕೆ, ಅಂದ್ರೆ ಈ ಟೈಪ್.
ಪಾಪಡೆ ಟೈಪ್ ರೀ, ಈ ಟೈಪ್ ಬರ್ತದ್ರಿ. ಈ ಟೈಪ್ ಪಾಪಡೆ ಬರ್ತೈತಲ್ರಿ, ಆ ಟೈಪ್ ಬರ್ತೈತ್ರಿ ಇದು.
ಓಕೆ ಓಕೆ, ಆ ಟೈಪ್ ಇಲ್ಲಿ ಬರುತ್ತೆ.
ಹ್ಞೂ ರೀ, ಇದು ಈ ಟೈಪ್ ಬರ್ತೈತಿ ನೋಡ್ರಿ ಪಾಪಡೆ ಇದು.
ನೀವೇನ್ ಓಕೆ, ಅಂದ್ರೆ ಈ ಟೈಪ್ ಇರೋದು ಇಲ್ಲಿ ಬರುತ್ತೆ.
ಓ, ಈ ಟೈಪ್ ಬರ್ತೈತ್ರಿ, ಹಾಕೋಬೋದ್ರಿ,
ಓಕೆ, ಈ ಟೈಪ್ ನ ಹಾಕೋಬಹುದು ಎಲ್ಲಾನು. ಓಕೆ, ಸೂಪರ್ ಸರ್. ಅಷ್ಟೇ ಸಿಂಪಲ್ ಆಗಿ ಬರುತ್ತೆ.
ಸಿಂಪಲ್ನಾಗೆ ಬರ್ತೈತ್ರಿ. ಈ ಟೈಪ್ ಬರ್ತೈತೆ ರೀ ಇದು.
ಓಕೆ, ಯಾವ ತರ ಈ ತರ ಬರುತ್ತಾ?
ಈ ತರ ಬರ್ತೈತಿ.
ಓಕೆ, ಡೈ ಚೇಂಜ್ ಮಾಡಿದ್ರ.
ಡೈ ಚೇಂಜ್ ಮಾಡಿದ್ರೆ ಈಗ ನಮ್ಗೆ ಬರ್ತೈತಿ.
ಓಕೆ, ಈ ತರ ಬರ್ತಾ ಇದೆ.
ಹೌದು, ಇಲ್ಲಿ ನೋಡ್ರಿ, ಈ ತರ ಬರ್ತೈತಿ.
ಓಕೆ, ಈ ತರ ಬರುತ್ತೆ. ಇದು ಕೈಯಲ್ಲಿ ಯಾವ ತರ ಇದೆ ನಿಮ್ದು, ಈ ತರ ಬರುತ್ತೆ.
ಇದು ಈ ಟೈಪ್ ಬರ್ತಾ ಇದೆ.
ಓಕೆ ಸರ್, ನಮಸ್ತೆ ಸರ್.
ಸರ್. ನಮಸ್ತೆ ಸರ್.
ಈಗ ತಿಳಿಸ್ಕೊಟ್ರಿ ಎಲ್ಲಾನು. ಸೊ ನಿಮ್ಮ ಮಷಿನ್, ನಿಮ್ಮ ನ್ಯೂ ಎರಾ ಮಷಿನರ್ಲಿಂದ ಏನಂತಂದ್ರೆ ಮಷಿನ್ ತಗೊಂಡು ಸೊ ಅವ್ರ ಮನೇಲಿ ಇದ್ಕೊಂಡು ಮಹಿಳೆಯರು ಸ್ವಾವಲಂಬಿಯಾಗಿ ಒಂದು ಉದ್ಯೋಗ ಮಾಡ್ತಿದಾರೆ ಅಂತ ಹೇಳಿದ್ರು ಅವರು.
ಹಾಂ ಸರ್. ಹಾಂ ರೀ, ಹೌದು ಸರ್, ಹೌದು
ಎಲ್ಲದಕ್ಕೂ ಅವ್ರು ಸಪೋರ್ಟ್ ಮಾಡ್ತಿದಾರೆ ಅಂತ ಹೇಳಿದ್ರೆ ಯಾವ ತರ ಸರ್? ಫಸ್ಟ್ ನಿಮ್ ಪರಿಚಯ, ನಿಮ್ ಮಷಿನ್ ಪರಿಚಯ, ಕಂಪನಿ ಪರಿಚಯ ತಿಳಿಸ್ಕೊಡಿ.
ಸರ್. ನನ್ನ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತ.
Okay
company ಇರೋದು ಗಾಮನಗಟ್ಟಿ ಇಂಡಸ್ಟ್ರಿಯಲ್ 9th ಕ್ಲಾಸ್ನಲ್ಲಿ. ಕಂಪ್ನಿ ನೇಮ್ ಬಂದ್ಬಿಟ್ಟು ನ್ಯೂ ಎರಾ ಮಷಿನ್ಸ್ ಅಂತ.
ಓಕೆ
ಇವಾಗ ಇದು ಕಾರ್ದಾನಿ ಮಷಿನ್ ಅಂತ ಸರ್ ಇದಕ್ಕೆ.
ಓಕೆ
ಇದು ಬಂದ್ಬಿಟ್ಟು ಇದ್ರೊಳಗೆ ಒಂದೇ ತರ ಅಂತಲ್ಲ, ನಾಲ್ಕೈದು ತರ ಮಾಡ್ಕೋಬೋದ್ರಿ. ಈಗ ಹೆಣ್ಮಕ್ಳೆಲ್ಲ ಹೊರಗೆ ಒತ್ತಟೆ ಹೊಲಕ್ಕೆ ಹೋಗಿರ್ತಾರ, ಗಾರ್ಮೆಂಟ್ಸಿಗೆ ಹೋಗಿರ್ತಾರ, ಎಲ್ಲೆಲ್ಲೋ ಕೆಲ್ಸಕ್ಕೆ ಹೋಗ್ತಿರ್ತಾರ.
ಓಕೆ, ಹೌದು,
ಮನೆಯೊಳಗೆ ಇವ್ರು ಗೃಹ ಉದ್ಯೋಗ ಅಂತೇಳಿ ಒಂದು ಸ್ವಯಂ ಉದ್ಯೋಗ ಸ್ಟಾರ್ಟ್ ಮಾಡ್ಕೋಬಹುದು ಸರ್.
ಮನೆಯಲ್ಲೇ ಸ್ವಯಂ ಉದ್ಯೋಗ.
ಇವಾಗ ನೀವು ನೋಡ್ಬೋದು, ಈ ತರ ಎಲ್ಲ ರೆಡಿ ಮಾಡಿ ಕಾಸು ಹಿಂಗ್ ಪ್ಯಾಕ್ ಮಾಡಿ ಹಿಂಗ್ ಇಟ್ಕೊಂತಾರ್ರಿ.
ಓಕೆ ಓಕೆ, ಒಂದೊಂದು ಕೆಜಿದೆಲ್ಲ ಪ್ಯಾಕ್ ಮಾಡ್ತಾರೆ.
ಹೌದು, 1 ಕೆಜಿದು ಮತ್ತೆ ಅರ್ಧ ಕೆಜಿದು ಮಾಡ್ಬೋದು ಸರ್.
ಓಕೆ ಓಕೆ
ಇವೇನ್ ನಿಂದ್ರು ಅಂತವಲ್ಲ ಸರ್, ಎಲ್ಲಿ ನೀವು ನೋಡ್ಬೋದು ಮಾರ್ಕೆಟ್.
ಓಕೆ, ಮಾರ್ಕೆಟ್ ಅಲ್ಲೆಲ್ಲ ಫುಲ್ ಓಡ್ತು ಅಂತದ್ದು. ಓಕೆ, ಇದನ್ನ ಎಲ್ಲ ಈ ತರ ಎಲ್ಲ ಮಾಡ್ಕೊಂಡು ಒಂದೊಂದು ಕೆಜಿ ಎಲ್ಲ ಅರ್ಧ ಅರ್ಧ ಕೆಜಿ ಪ್ಯಾಕೆಟ್ ಮಾಡ್ಕೊಂಡು ಎಲ್ಲ ಮಾರಾಟ ಮಾಡ್ಬೋದಲ್ವಾ?
ಹಳ್ಳಿಯಲ್ಲೇ ಆಗ್ಲಿ ಮಾಡ್ಬೋದು ಸರ್, ಮಾರಾಟ ಮಾಡ್ಕೋಬಹುದು ಸರ್. ಇದೇನು ಹಳ್ಳಿಯಲ್ಲ ಆಗ್ಲಿ ಸಿಟಿಯಲ್ಲೇ ಆಗ್ಲಿ ಅವ್ರದ್ದು ಹೋಲ್ಸೇಲ್ ಆಗಿ ಕೊಡ್ಲಿ, ಇಲ್ಲ ಅಂದ್ರೆ ಅವರು ಒಂದು ಅಂಗಡಿ ಇಟ್ಕೊಂಡಾದ್ರು ಮಾಡ್ಕೊಳ್ಳಿ, ಬಿಸ್ನೆಸ್ ರನ್ ಆಗ್ತದೆ ಸರ್.
ಓಕೆ ಓಕೆ, ಎಲ್ಲಿ ಬೇಕಾದ್ರೆ ಮಾಡ್ಕೋ. ಇವನು ಅರ್ಧ ಅರ್ಧ ಕೆಜಿ ಒಂದೊಂದು ಕೆಜಿ ಪ್ಯಾಕೇಜ್ ಮಾಡ್ಕೊಂಡು ಆರಾಮಾಗಿ ಮಾರಾಟ ಮಾಡ್ಬೋದಲ್ವಾ?
ಮಾಡ್ಕೋಬಹುದು ಸರ್, ಮಾಡ್ಬೋದು ಸರ್, ಮಾಡ್ಬೋದು, ಇಷ್ಟು
ಓಕೆ, ಆರಾಮಾಗಿ ಮನೇಲಿ ಇದ್ಕೊಂಡೇ ಬಿಸ್ನೆಸ್ ಮಾಡ್ಬೋದು.
ಮಾಡ್ಬೋದು ಸರ್ ಅವ್ರು.
ಓಕೆ,
ಸರ್ ಮನೇಲೇ ಇದ್ಕೊಂಡವ್ರು ಏನೆಲ್ಲ ತಿಂಗಳಿಗೆ ಒಂದು 40,000 ರಿಂದ 50,000 ರೂಪಾಯಿ ಮಾಡ್ಕೋಬಹುದು ರೀ, ಆರಾಮಾಗಿ ಮಾಡ್ಕೋಬಹುದು ಸರ್.
ಆರಾಮಾಗಿ.
ಯಾಕಂದ್ರೆ ಮಷೀನಲ್ಲಿ ಒಂದೇ ತರ ಬರೋದಿಲ್ಲ ರೀ, ನಾಲ್ಕೈದು ತರ ಬರ್ತದಲ್ಲ, ಎಲ್ಲ ಟೈಪ್ನು ಮಾಡ್ಕೋಬಹುದು
ಓಕೆ ಓಕೆ, ಎಲ್ಲಾ ಟೈಪ್ನು ಮಾಡ್ಕೋಬಹುದು. ಓಕೆ ಸರ್, ಈಗ ಮಷೀನ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್? ಈ ತರನೇ ಒಂದೇ ಇದೆ ಅಥವಾ ಇದ್ರಲ್ಲಿ ಏನೋ ಅಪ್ಗ್ರೇಡ್ ಇದೆಯಾ?
ಸರ್. ಇದು ಸಣ್ಣ ಮಾಡಲ್ ಸರ್. ಇದಕ್ಕಿಂತ ಒಂದು ದೊಡ್ಡ ಮಾಡಲ್ ಬಂದು ಹೈಡ್ರೋಲಿಕ್ ಇಂದ ಇರ್ತದೆ ಸರ್.
ಓಕೆ
ಹೈಡ್ರೋಲಿಕ್ ಇಂದ ಒಳಗ ಈಗ ನಾವಿಲ್ಲಿ ಮ್ಯಾನುವಲ್ ಆಗಿ ಕೈಲಿ ಹಾಕ್ತೀವಿ ರೀ, ಅದ್ರೊಳಗೆ ಒಮ್ಮೆ ಹಾಕ್ಬಿಟ್ರೆ ಅದು ಪ್ರೆಸ್ ಆಟೋಮೆಟಿಕ್ ಔಟ್ಪುಟ್ ಬರಕ್ ಸ್ಟಾರ್ಟ್ ಆಗ್ತದೆ ಸರ್.
ಓಕೆ, ಆಟೋಮೆಟಿಕ್ ಔಟ್ಪುಟ್ ಬರುತ್ತೆ. ಓಕೆ
ಅದ ನೀವು ಕೆಜಿ ವೈಸ್ ಹಾಕೊಂತ ಹೋಗ್ಬೋದ್ರಿ, ಬಕೆಟ್ ದೊಡ್ಡ ಸಣ್ಣ ಬರ್ತಿರ್ತಾವ್ರಿ ಅದ್ರ ಆಲ್ ಓವರ್
ಓಕೆ ಸರ್, ಈಗ ಮಷಿನ್ ಬೇಕಾಗಿತ್ತು ಯಾರಾದ್ರೂ ಮಹಿಳೆಯರು ಅಥವಾ ಪುರುಷರು ಏನಂತಂದ್ರೆ ನಾವು ಮಾಡ್ಬೇಕು ಅಂತ ಇದೀವಿ ಪ್ರತಿಯೊಂದು ಜಿಲ್ಲೆಯ ತಾಲೂಕಲ್ಲಿ ಅಂತಂದ್ರೆ ಯಾವ ತರ ಏನಾದ್ರು ಸಬ್ಸಿಡಿ ಇದೆಯಾ? ಅವ್ರಿಗೆ ಏನ್ ಸಪೋರ್ಟ್ ಮಾಡ್ತಾರೆ ನೀವು?
ಸರ್. ಇದಕ್ಕೆ PMFME scheme ಅಂತ ಸಬ್ಸಿಡಿ ಐತ್ರಿ 50%.
50% ಇದೆ.
ಹೌದು ಸರ್, 50% ಇದೆ.
ಓಕೆ
ಸಬ್ಸಿಡಿನೂ ಅವ್ರಿಗೆ ಮಾಡಿಸ್ಕೋಬೋದು ಸರ್. ಅದು ನಾವ್ ಏನ್ ಬೇಕೋ ಅವ್ರಿಗೆಲ್ಲ ಡಾಕ್ಯುಮೆಂಟ್ರಿ ಹೇಳಿ ಮಾಡ್ತೇನೆ ಸರ್, ನಾ ಹಿಂದಿನ ಸಪೋರ್ಟ್.
ಸಪೋರ್ಟ್ ಎಲ್ಲ ಮಾಡ್ತಿರ್ತಾನೆ, ಎಲ್ಲ ಸಪೋರ್ಟ್ ಮಾಡ್ತೀರಾ?
ಹೌದು.
ಓಕೆ. ತುಂಬಾ ಜನ ಎಲ್ಲ ಹಳ್ಳಿಯಲ್ಲಿ, ಜಿಲ್ಲೆಯಲ್ಲಿ, ತಾಲೂಕಲ್ಲೆಲ್ಲ ತಗೊಂತಾರೆ. ಈಗ ಮಷಿನ್ ತಗೊಂಡ್ಮೇಲೆ ಮತ್ತೆ ಇಲ್ಲಿಂದ ಒತ್ಕೊಂಡ್ ಬರಕ್ ಆಗಲ್ಲ ನಿಮ್ ಯೂನಿಟ್ಗೆ. ಅವ್ರ ಸರ್ವಿಸ್ ಯಾವ ತರ ಕೊಡ್ತಾರೆ ಸರ್? ಡೋರ್ ಸರ್ವಿಸ್ ಇದೆ?
ಹೌದು ಸರ್, ಈಗ ಸರ್ವಿಸ್ ಬಂದ್ಬಿಟ್ಟು ಎಲ್ಲರಿಗೂ ಹಂಗ ಈ ಮಷೀನಿಂದ ಬಂದ್ಬಿಟ್ಟು 99% ಅಂತೂ ಏನ್ ಸರ್ವಿಸ್ ಇಲ್ಲ ರೀ.
ಓಕೆ
ಹಂಗೇನಾರು ಮೈನರ್ ಆದ್ರೂ ಅವ್ರ ಒಂದು ವಿಡಿಯೋ ಕಾಲ್ ಮುಖಾಂತರ ತಿಳಿಸ್ಕೊಡಂದ್ರು ತಿಳಿಸ್ಕೊಡ್ತೀವಿ ರೀ.
ಓಕೆ,
ಇಲ್ಲಪ್ಪ ಜಾಸ್ತಿ ಐತಿ ನೀವೇ ಬರ್ರಿ ಅಂತಂದ್ರೆ ಅವ್ರ ಮನೆಗೆ ಹೋಗಿ ಆದ್ರೂ ಸರ್ವಿಸ್ ಮಾಡ್ಕೊಟ್ಟು ಬರ್ತೀವಿ ರೀ. ಹೊಳ್ಳಿ ಮನೆಗೆ ಹೋಗೇ ಮಾಡ್ತೀವಿ.
ಮನೆಗೆ ಹೋಗಿ ಮಾಡ್ತಾರೆ.
ಮಷೀನ್ ಎಲ್ಲಿ ಇರ್ತದೋ ಅಲ್ಲೇ ಹೋಗಿ ಸರ್ವಿಸ್ ಕೊಡ್ತೀವಿ ರೀ.
ಓಕೆ, ಪ್ರಾಬ್ಲಮ್ ಅಂತ ಏನು ಬರಲ್ಲ ಮ್ಯಾಕ್ಸಿಮಮ್, ಎಲ್ಲ ಫುಡ್ ಗ್ರೇಡ್ ಎಲ್ಲ ಯೂಸ್ ಮಾಡಿರ್ತಾರೆ ನೀವು.
ಬರಲ್ಲ ಸರ್. ಹೌದು ಹೌದು ಸರ್, ಎಲ್ಲ ಸ್ಟೈನ್ಲೆಸ್ ಸ್ಟೀಲ್ ಯೂಸ್ ಇರ್ತದೆ.
ಫುಡ್ ಗ್ರೇಡ್ ಎಲ್ಲ ಯಾವ ತರ ತೊಂದ್ರೆ ಇಲ್ಲ.
ಹೌದು,
ಮೋಟರ್ ಗೀಟರ್ ಎಲ್ಲ ವಾರಂಟಿ ಗಿರಂಟಿ ಎಲ್ಲಾನು ಇರುತ್ತೆ.
ಎಲ್ಲ 1 year warranty, 1 year service ಇರ್ತದೆ sir.
1 year warranty, 1 year service ಇರುತ್ತೆ.
ಹೌದು
ಕೊನೆಯದಾಗಿ ಮಷಿನ್ ಬಗ್ಗೆ ಯಾವ ತರ ಸರ್, ಯಾರ್ಯಾರು ಮಾಡ್ಬೋದು ಈ ಬಿಸ್ನೆಸ್?
ಸರ್. ಈಗ ಮಷಿನ್ ಬಂದ್ಬಿಟ್ಟು ಹೆಣ್ಮಕ್ಳು ನೋಡ್ಲಿ, ಹೆಣ್ಮಕ್ಳು ಅಷ್ಟೇ ಮಾಡ್ಬೇಕಂತ ಏನಿಲ್ರಿ. ಈಗ ಯುವಕರು ಇರ್ಬೋದು, ಯುವಕರಿಗೆ ಬೆಂಗಳೂರು ಹೋಗುದು, ಮಂಗಳೂರು ಹೋಗುದು, ಅಲ್ಲಿ ಇಲ್ಲೇ ಹೊರಗೆ ದುಡ್ಯಾಕ ಹೋಗ್ತಾರ್ರಿ.
ಓಕೆ
ಹೊರಗೆ ದುಡ್ಯಾಕ ಹೋಗೋ ಬದ್ಲಿ ಇಲ್ಲೇ ಅವ್ರ ಊರೊಳಗೆ ಒಂದ್ ಸಣ್ಣ ಹಿಂಗ ಯೂನಿಟ್ ಮಾಡ್ಕೊಂಡು ಬಿಸ್ನೆಸ್ ರನ್ ಮಾಡ್ಕೋಬಹುದು.
ಓಕೆ,
ಇದಂತ್ರು ನಿಲ್ಲುವಂತ ಪ್ರಾಡಕ್ಟ್ ಅಲ್ರಿ, ಒಂಥರ ಓಡೋ ಕುದುರೆ ಇದ್ದಂಗ್ರಿ ಇದು.
ಹೌದು ಹೌದಲ್ಲ, ಅಂದ್ರೆ ತಿನ್ನುವಂತ ಫುಡ್ ಇದೆ, ಎಲ್ಲ ಕಡೆನೂ ಸಿಗುತ್ತೆ ಇದು ಅಲ್ವಾ?
ಹಾ ಹೌದ್ರಿ. ಒಂದ್ ಕಿರಾಣಿ ಅಂಗಡಿ ಅಂತ ಹಿಡ್ಕೊಂಡು ಒಂದ್ ಬೇಕ್ರಿ ಗೀಕ್ರಿ ಎಲ್ಲದ್ರೊಳಗೂ ಇರ್ತೈತ್ರಿ.
ಓಕೆ
ಒಂದ್ ಮನೆಯಲ್ಲೇ ಸಣ್ಣ ಯೂನಿಟ್ ಮಾಡ್ಕೊಂಡು ಅವ್ರು ಹೊಸದಾಗಿ ಒಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬಹುದ್ರಿ. ಇದಕ್ಕೆ 50% ಸಬ್ಸಿಡಿನೂ ಸಿಗ್ತದ.
ಓಕೆ,
ಸಬ್ಸಿಡಿ ಬೇಕಂದ್ರೆ ಸಬ್ಸಿಡಿ ತಗೋಬಹುದು, ಇಲ್ಲ ನೆಟ್ ಕ್ಯಾಶ್ ಮಾಡ್ಕೊಂತ ನೆಟ್ ಕ್ಯಾಶ್ ಮಾಡ್ಕೊಂಡು ಹೋಗ್ಬೋದ್ರಿ ಅವ್ರು.
ಎರಡೂ ಮಾಡ್ಕೋಬಹುದು.
ಎರಡೂ ಮಾಡ್ಕೋಬಹುದು.
ಸಬ್ಸಿಡಿ ಸಪೋರ್ಟ್ ಏನಾದ್ರು ಸ್ವಲ್ಪ ಮಾಡ್ತೀರಿ ಸರ್ ಅವ್ರಿಗೆ?
ಮಾಡ್ತೀನಿ ಸರ್, ಆಬ್ವಿಯಸ್ಲಿ ಎಲ್ಲ ತಿಳಿಸ್ಕೊಡ್ತೇನೆ ಸರ್ ಅವ್ರಿಗೆ.
ಏನೇನು ಹೆಂಗ್ ಹೆಂಗಿದೆ ಅಪ್ಲಿಕೇಶನ್ ಎಲ್ಲ ತಿಳಿಸ್ಕೊಡ್ತಾರೆ, ಎಲ್ಲ ತಿಳಿಸ್ಕೊಡ್ತಾರೆ,
ಪೂರಾ ಸಬ್ಸಿಡಿ ಆಗೋ ಮಟ್ಟನೂ ನಾ ಬ್ಯಾಕ್ ಬೋನ್ ಆಗಿರ್ತೇನೆ ರೀ ಅವ್ರಿಗೆ.
ಎಲ್ಲಾನು ತಿಳಿಸ್ಕೊಡ್ತೀರಿ ಅಂದ್ರೆ.
Okay sir.
Okay sir, ಈಗ ಕೊನೆಯದಾಗಿ ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ, ಅವ್ರು ಬರ್ಬೇಕಾಗಿತ್ತು ಅಂದ್ರೆ ಯಾವ ತರ ಕಾಂಟ್ಯಾಕ್ಟ್ ಮಾಡ್ಬೇಕು?
ಸರ್ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಹುಬ್ಳಿ ಪಕ್ಕ ತಾರಿಯಾಳ್ ಇಂಡಸ್ಟ್ರಿ ಅಂತ.
ಓಕೆ
ತಾರಿಯಾಳ್ ಇಂಡಸ್ಟ್ರಿಯಲ್ಲಿ Gamanagatti industry area 9th cross, block number D56 ರೀ.
ಓಕೆ
ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಹಾಕಿರ್ತೇವೆ ರೀ.
ಓಕೆ, ಯಾರು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಕೋಬಹುದು.
ಕಾಲ್ ಮಾಡಿ ಮಾಡ್ಕೋಬೋದು.
ಸೊ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ ಸರ್, ಒಳ್ಳೆ ಬಿಸ್ನೆಸ್ ಇರುವಂತ ಮಷಿನ್ ಇದೆ ಇದನ್ನ. ಸೊ ಇನ್ನೂ ಹಲವಾರು ಮಷಿನ್ಗಳು ಇನ್ನೂ ರೆಡಿ ಮಾಡಿ ಸರ್, ಜನರಿಗೆ ಇನ್ನೂ ಅನುಕೂಲ ಆಗುತ್ತೆ.
ಮಾಡೋಣ ಸರ್.
ಖಂಡಿತ sir. Okay sir, thank you, ನಮಸ್ತೆ.
ನಮಸ್ಕಾರ.